ಪಾಪಣೆ, ನೀನು ದುಡ್ಡು ಕೊಡ್ತೀಯ ತಾನೆ? ನೀನು ಕೊಡ್ತೀಯ, ನೀನು ಮೋಸ ಮಾಡಲ್ಲ ಅಂಬೋದು ಗೊತ್ತೈತೆ. ಹಾಂ, ನಿಜವಾಗ್ಲೂ ನೀನು ದುಡ್ಡು ಕೊಡ್ತೀಯ ಪಾಪಣೆಯ, ಕೊಡ್ತೀಯ. ನನಗೆ ಗೊತ್ತಿತ್ತು ನಮ್ಮ ಪಾಪಣ್ಣ ಯಾವತ್ತೂ ಮೋಸ ಮಾಡಲ್ಲ, ಕೊಟ್ಟೆ ಕೊಡ್ತಾನೆ ಅಂಬೋದು ಗೊತ್ತಿತ್ತು. ಹ್ಞೂ, ಕೊಡ್ತೀಯ ಪಾಪಣ್ಣಯ್ಯ, ನೀನು ಕೊಡ್ತೀಯ, ನಿಜವಾಗ್ಲೂ ನೀನು ದುಡ್ಡು ಕೊಡ್ತೀಯ ನನಗೆ. ಅಯ್ಯೋ ದೇವ್ರೇ, ಈ ಅಮ್ಮ ಯಾಕೆ ಹಿಂಗೆ ಆಡ್ತಾ ಇದ್ದಾಳೆ? ಹಾಂ, ಈ ಪಾಪಣ್ಣ ಅಂತ ಮಾತಾಡ್ತಾ ಇದ್ದಾಳಲ್ಲ, ಇವಳಿಗೇನಾದರೂ ಹುಚ್ಚಿಗೆ ಚಿಡಿತಾ? ದುಡ್ಡು ದುಡ್ಡು ಹೋಯ್ತಲ್ಲ ಹೋಯ್ತಲ್ಲ ಅಂತೇಳಿ ಅದನ್ನೇ ತಲೆ ಕೆಡಿಸ್ಕೊಂಡು ಕುತ್ಕೊಂಡಿದ್ಲು. ನನಗೆ ಇದೇ ಒಳ್ಳೆ ಸಮಯ. ಹ್ಞೂ, ಅಂಗಡಿ ಸಾಮಾನೆಲ್ಲ ನಾ ನಿನ್ನೆ ಒಂದು ಚೀಲ ತಗೊಂಡೋಗಿದ್ದೀನಿ, ಇವತ್ತೊಂದು ಚೀಲ ತಗೊಂಡೋಗ್ಬಿಡ್ಬೇಕು. ಎಲ್ಲ ಏನೇನು ರೇಟ್ ಇದೆ ರೇಟ್ ಇರೋದೆಲ್ಲ ತಗೊಂಡೋಗ್ಬೇಕು. ಇವತ್ತೊಂದು ಮೂರು ಕ್ರೇಟ್ ಮೊಟ್ಟೆ ತಗೊಂಡೋಗ್ಬೇಕು. ಮೊಟ್ಟೆ ತಗೊಂಡೋದ್ರೆ ದಿನ ಒಂದೊಂದು ಮೊಟ್ಟೆ ಬೇಯಿಸ್ಕೊಂಡು ತಿನ್ಬೋದು, ಎರಡೆರಡು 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 ಮಸ್ ಮೊಟ್ಟೆ ಬೇಯಿಸ್ಕೊಂಡು ತಿನ್ಬೋದು. ನೋಡಿ ಸರಿಯಾಗಿ ಮಾಡ್ತೀನಿ ತಡಿ. ಹ್ಞೂ, ಹೆಂಗೋ ಇದೇ ಒಳ್ಳೆ ಚಾನ್ಸು, ಎಮ್ಮನಿಗೆ ಹಿಂಗೆ ಆದಾಗ್ಲೇ ಎತ್ಕೊಂಡು ಹೋಗೋದು ವಾಸಿ. ನನಗೆ ಗೊತ್ತಿತ್ತು ನಮ್ಮ ಪಾಪಣೆ ಬಂದೇ ಬರುತ್ತೆ ಅಂತ ಅಲ್ವೇ ಅಣ್ಣ? ಹ್ಞೂ ಅಣ್ಣ, ಈ ತಿಂಗಳದ್ದು ಇನ್ನೂ ಒಂದು ಇನ್ನೊಂದು ತಿಂಗಳು ಬಿಟ್ಕೊಡ್ಮಂತ ಹೇಳು. ಹ್ಞೂ, ಕೊಟ್ಟಿದ್ದಲ್ಲ, ಇನ್ನೊಂದು ತಿಂಗಳು ಬಿಟ್ಕೊಡ್ಮಂತೆ.
ಅಯ್ಯೋ ದೇವ್ರಿ, ಏಯ್ ಏ ರೇಣು ರೇಣು ರೇಣು.
ಯಾಕಪ್ಪ ಯಾಕೆ? ನಮ್ಮ ಪಾಪಣ ಬಂದು ನೋಡು, ಬಡ್ಡಿ ದುಡ್ಡು ತಗೊಂಬಂದು ಕೊಡುತ್ತೆ ಇವಾಗ. ಹ್ಞೂ, ನಮ್ಮ ಪಾಪಣಯ್ಯ ಬಂದು ಹೇಳೈತಿ, ಹ್ಞೂ ಒಂದು ದುಡ್ಡು ಕೊಟ್ಟೆ ಕೊಡುತ್ತೆ, ಹದಿನೈದು ಲಕ್ಷ ದುಡ್ಡು, ಅದಕ್ಕೆ ನಾಳೆಗೆ ಬೇಕಣ್ಣ ತಗೊಂಬಂದು ಕೊಡು ಅಂತ ಹೇಳಿದ್ದೀನಿ. ಸರಿ ಆಯ್ತು ರೇಣುಕಮ್ಮ, ತಗೊಂಬಂದು ಕೊಡ್ತೀನಿ ಅಂತ ಹೇಳಿ ಹೇಳೈತೆ. ಹ್ಞೂ, ಹಂಗೇನು ಮಾಡಲ್ಲ, ಪಾಪಣೆ ಕೊಟ್ಟೆ ಕೊಡುತ್ತೆ. ಹ್ಞೂ, ಕೊಟ್ಟೆ ಕೊಡುತ್ತೆ. ಇಲ್ಲಿ ನೋಡ್ರಿ Renu uncle, Renu uncle, Revanna uncle, ಇವಾಗ ಏನಾಗಿದೆ ಈ ಆಂಟಿಗೆ ಅಂತಂದರೆ ನಿಜವಾಗ್ಲೂ ಒಂಥರ ಏನೋ ಭ್ರಮೇಲಿದ್ದಾರೆ ಇವರು, ಒಂಥರ ಏನೋ ತಲೆ ಕೆಡಿಸ್ಕೊಬಿಟ್ಟಿದ್ದಾರೆ. ಒಬ್ಬೊಬ್ಬರೇ ಮಾತಾಡ್ತಾರೆ. ಪಾಪಣ್ಣವ್ರು ಬಂದರು ನನಗೆ ಬಡ್ಡಿ ತಗೊಂಬಂದು ಕೊಡ್ತಾರೆ, ಬಂದೇ ಬರ್ತಾರೆ ಅಂತ. ಹಾಂ, ಅವ್ರು ಸತ್ತೋಗಿರೋರು ಎಲ್ಲಿ ಬರ್ತಾರೆ? ಹಾಂ, ಯಾಕೆ ಈ ರೀತಿ ಮಾತಾಡ್ತಿದ್ದಾರೆ? ಅವ್ರು ಅದನ್ನೇ ತಲೆ ಕೆಡಿಸ್ಕೊಂಡಿದ್ದಾರೆ ಅನಿಸುತ್ತೆ ದುಡ್ಡಿಂದೇನೆ. ಅಲ್ಲ ನೋಡಿ ಹೇಗೆ ಮಾತಾಡ್ತಾ ಇದ್ದಾರೆ.
ಏ ರೇಣು ರೇಣು, ಪೈಲ್ವಾನ್ ಪಾಪಣ್ಣ ಇಲ್ಲ, ಸತ್ತೋಗಿದ್ದಾನೆ. ದುಡ್ಡಿಲ್ಲ ಕಣೆ, ದುಡ್ಡಿಲ್ಲ. ಇವಾಗ ಅವರು ಇವಾಗ ಇವಾಗ ಸದ್ಯಕ್ಕೆ ಏನು ನಾವು ಹೇಳೋಕ್ಕಾಗಲ್ಲ ಅಂತೇಳಿ ಹೇಳ್ಯಾರಲ್ಲ ಮನೆಯವರು, ಅವ್ರ ಮನೆಯಾಗ್ಳರು. ಸುಮ್ಮನಿರು. ಹ್ಞೂ, ಇದೆಲ್ಲ ಕಾರ್ಯ ಆಗಲಿ, ಒಂಬತ್ತು ದಿವಸದ ಕಾರ್ಯ ಮಾಡಿದ ಮೇಲೆ ಹೇಳ್ತೀವಿ, ಇವಾಗ ಏನು ಹೇಳೋಕ್ಕಾಗಲ್ಲ ಅಂತ ಹೇಳ್ಯಾವ್ರಲ್ಲ, ಸುಮ್ಕಿರು. ಹ್ಞೂ, ನೀನು ತಲೆ ಕೆಡಿಸ್ಕೊಬೇಡ. ಅದನ್ನೇ ತಲೆ ಕೆಡಿಸ್ಕೊಂಡು ಈಗ ಯಾಕೆ ಮೆಂಟ್ಲ್ ಥರ ಆಡ್ತಾ ಇದೆಯಾ? ಪಾಪಣ್ಣ ಇಲ್ಲ ಏನಿಲ್ಲ, ಸತ್ತೋಗಿದ್ದಾನೆ.
ಇಲ್ಲ ಕಣಪ್ಪ, ಬರ್ತಾನೆ ನಮ್ಮ ಪಾಟ್ ನಮ್ಮ ಪಾಪಣ್ಣ ಬ ಬಡ್ಡಿ ಕೊಟ್ಟೆ ಕೊಡ್ತಾನೆ. ಹ್ಞೂ ಕೊಡ್ತಾನೆ, ಹ್ಞೂ ಕೊಡ್ತಾನೆ. ಹೇಳ್ತಾನೆ ಇದ್ದೀನಿ, ನಮ್ಮ ಪಾಪಣೆ ಬಂದೇ ಬರ್ತಾನೆ, ಮೋಸ ಮಾಡಲ್ಲ, ದುಡ್ಡು ಕೊಟ್ಟೆ ಕೊಡ್ತಾನೆ ಅಂತ ಹೇಳಿ ಹೇಳೋಗೇನೆ ಬಂದು ಈಗ ನಾನು. ಹಾಂ ಕೊಡ್ತೀನಿ ರೇಣುಕಮ್ಮ, ನೀನು ಹೆದರಿಕೆ ಬೇಡ, ನಿನ್ನ ದುಡ್ಡು ನಾನೇನು ತಿಂಬಲ್ಲ, ನಿಂದೆ ಒಂದೇ ದಿವಸ ಇನ್ನೊಂದು ದಿವಸಕ್ಕೆ ತಗೊಂಬಂದು ಕೊಡ್ತೀನಿ. ನಿಂದು ಏಟ್ ಬಡ್ಡಿಯಾಗೆ ತಲೆ ಈ ತಿಂಗ್ಳದ್ದು ಕೊಟ್ಟೆ, ಇನ್ನು ಮುಂದಿನ ತಿಂಗ್ಳದ್ದು ಕೊಡ್ತೀನಿ, ಕೊನೆಗೆ ಜನವರಿ ಮೂವತ್ತು ಕೊಡ್ತೀನಿ ಬಡ್ಡಿನ ಅಂತ ಹೇಳಿ ಹೇಳೋಗಿದ್ದಾನೆ, ಕೊಟ್ಟೆ ಕೊಡ್ತಾನೆ, ನೀನು ಸುಮ್ಮನಿರು.
ಸರಿ ಆಯಿತು ಬಿಡಮ್ಮ, ಕೊಡ್ತಾನೆ ಸುಮ್ಮನಿರು ಪಾಪಣೆ. ಬಾ, ಅದ್ರ ಮ್ಯಾಕೆ ಯಾಕೆ ಕುಕ್ಕೊಂಡಿದ್ಯಾ? ಅದ್ರ ಮ್ಯಾಕೆ ನೀನು ಹೆಂಗೆ ಆಡ್ತಾ ಇದೆಯಾ ಕಣ್ರೇಣು?
ಮತ್ತೆ ಹೇಳಿದ್ರೆ ನಮ್ಮ ಪಾಪಣೆ ಬತ್ತಾನೆ ಕೊಡ್ತಾನೆ, ಬಡಿ ದುಡ್ಡು ಎಲ್ಲ ಕೊಡ್ತಾನೆ, ನನ್ನ ದುಡ್ಡು ಎತ್ತ ಹೋಗಿಲ್ಲ ಐತೆ, ನನ್ನ ದುಡ್ಡು ಮೋಸ ಆಗಿಲ್ಲ ಅಂತ ಹೇಳಿ ನಾನು ಹೇಳ್ತಾನೆ ಇದ್ದೀನಿ. ಹಾಂ, ನೀನು ಹೆಂಗೆ ಹೇಳ್ತಾ ಇದೆಯಾ ನೋಡು, ಬರಲ್ಲ ದುಡ್ಡು, ಇನ್ನೇನೋ ಹೋದ ಸತ್ತೋಗ್ಯಾನೆ ಅಂತ ಹೇಳ್ತೀಯ. ಸತ್ತಿಲ್ಲ ನಮ್ಮ ಪಾಪಣ ಇದ್ದಾನೆ ಅಂತ ಮಾತಾಡ್ಕೊಂಡು ಹೋಗ್ಯಾವನಿ. ಹ್ಞೂ ಬರ್ತಾನೆ, ಅದೆಲ್ಲನ ಸುಳ್ಳು ಸುಳ್ಳು, ನಮ್ಮ ಪಾಪಣ ಯಾ ಸತ್ತಿಲ್ಲ.
ನೋಡೋಣ ಏನೋ ಸೋಮೇಶಣ್ಣಯ್ಯ, ನಮ್ಮ ರೇಣು ಇದನ್ನೇ ತಲೆ ಕೆಡಿಸ್ಕೊಬಿಟ್ಟವಳೆ. ಹ್ಞೂ, ದುಡ್ಡಿಂದ. ಅದಕ್ಕೇನೆ ನೋಡು, ಪಾಪಣೆ ಬಂದೇ ಬತ್ತಾನೆ, ಪಾಪಣೆ ಬಂದೇ ಬತ್ತಾನೆ ಅಂತ ಒಬ್ಬೊಬ್ಳೆ ಮಾತಾಡ್ತಾಳೆ. ಹ್ಞೂ, ಪಾಪಣ್ಣಯ್ಯ ಬತ್ತಾನೆ, ಇವತ್ತು ದುಡ್ಡು ಕೊಡ್ತಾನೆ ಅಂತೇಳಿ ಒಬ್ಬಳೇ ಮಾತಾಡ್ತಾಳೆ ನೋಡೋಣ. ಅದನ್ನೇ ತಲೆ ಕೆಡಿಸ್ಕೊಬಿಟ್ಟವಳು. ದುಡ್ಡಿಂದ ಹದಿನೈದು ಲಕ್ಷ ದುಡ್ಡು ಕುಡುಕಿರೋದೆಲ್ಲ ಹೋಯ್ತಲ್ಲಪ್ಪ ಅಂತ ಹೇಳಿ ಹದಿನೈದು ಲಕ್ಷ ದುಡ್ಡಿಂದೇನೆ ತಲೆ ಕೆಡಿಸ್ಕೊಬಿಟ್ಟವಳೆ. ಸುಮ್ಮನಿರಮ್ಮ ಅತ್ತ, ಹೋದ್ರು ಹೋಗಲಿ ಅಂತಂದರೆ ಕೇಳಲ್ಲ. ಹ್ಞೂ ನೋಡು ಹೆಂಗೆ ಇವಾಗ ಅವಳು ತಲೆ ಕೆಡಿಸ್ಕೊಂಡವಳೆ, ದುಡ್ಡು ಹೋಯ್ತಲ್ಲಪ್ಪ ಅಂತ. ನಾವು ಹೋಗಿ ಕೇಳಿವಿ ಅಣ್ಣ, ಅವರು ಕೊಡ್ತೀವಿ, ಇನ್ನು ನಾವು ಇವಾಗ ಯಾತು ಹೇಳೋಕ್ಕಾಗಲ್ಲ, ಕೊಡ್ತೀವೋ ಕೊಡಲ್ವೋ ಗೊತ್ತಿಲ್ಲ, ಇದು ಒಂಬತ್ತು ದಿವ್ಸದ ಕಾರ್ಯ ಆಗಲಿ ಅಂತ ಹೇಳವ್ರಿ. ಅದಕ್ಕೆ ಇಂಥ ಕಷ್ಟದಾಗೆ ಹೆಂಗೆ ಕೇಳೋಣ, ನಮಗೆ ಕೊಡಲೇಬೇಕು ಅಂತ ಹೆಂಗೆ ಕೇಳೋಣ, ಈಗ ಒಂಬತ್ತು ದಿವ್ಸದ ಕಾರ್ಯ ಆಗಲಿ ಮಾತಾಡೋಣ ಅಂತ ಹೇಳಿದ ಮೇಲೆ ಇನ್ಯಾಕೆ ಅಂತ ಹೇಳಿ ಅದೇ ಬಂದಿದ್ದೀವಿ. ನಾನು ಸಿದ್ದಜ್ಜ ಇವಳು ಹೋಗಿದ್ವಿ ಮೂವರು ಕೇಳೋಕ್ಕೆ. ಅವ್ರ ಮನ್ಯಾಗ ಯಮ್ಮನೂ ಅವರು ಹಂಗಂದ್ರು, ಹ್ಞೂ ನಮ್ಮ ಕಷ್ಟಕ್ಕೆ ನಾವಿದ್ದೀವಿ, ಒಂದೆರಡು ದಿನ ಸುಧಾರು ಫ್ರೀ ಕಾರ್ಯ ಆಗಲಿ ಅಂತ ಹೇಳವ್ರಿ. ಕಾರ್ಯ ಆದಮೇಲೆ ಹೋಗಿ ಕೇಳೋಕ್ಕಾಗುತ್ತೆ, ಒಂಬತ್ತು ದಿವ್ಸದ ಕಾರ್ಯ ಅಲ್ದಾದ್ಮೇಲೆ. ಪಾಪ ರೇಣುಕಕಾಯಿ ಅದನ್ನೇ ತಲೆ ಕೆಡಿಸ್ಕೊಂಡೈತೆ. ಹ್ಞೂ ನಾನು ಕೇಳ್ತು, ರಘು ಪಾಪಣ್ಣ ಬರ್ತಾನಲ್ವೇ, ನಾನು ಕೊಟ್ಟೆ ಕೊಡ್ತಾನೆ ಅಂತ. ಹ್ಞೂ ಕೊಡ್ತಾನಕ್ಕ ಅಂತ ಹೇಳ್ದೆ ನಾನು.
ಗೊತ್ತಾನೆ ಯಾವತ್ತ ನಂಬಿಕೆದ ಮನುಷ್ಯ, ಹಾಂ ಸಾಧಾರಣ ಮನುಷ್ಯ ನಮ್ಮ ಪಾಪಣ್ಣ, ಸಾಧಾರಣ ಮನುಷ್ಯ, ಕೊಟ್ಟೆ ಕೊಡ್ತಾನೆ, ಅವ್ನು ಮೋಸ ಮಾಡಲ್ಲ, ಯಾರ್ದೇ ಆಗಲಿ ಕೊಟ್ಟೆ ಕೊಡ್ತಾನೆ.
ನಾ ವ್ಯಾಪಾರ ಮಾಡ್ರಿ ರೇಣುಕಮ್ಮ, ಅದನ್ನ ತಲೆ ಕೆಡಿಸ್ಕೊಂಡ್ರೆ ಆಗಲ್ಲ ನೀನು. ಅದನ್ನ ಯಾಕೆ ತಲೆ ಕೆಡಿಸ್ಕೊಂಡು ಕುಕ್ಕೊಂಡಿದ್ಯಾ? ವ್ಯಾಪಾರ ಮಾಡ್ಬಾ, ವ್ಯಾಪಾರ ಆಗೋ ಟೈಮ್ನಾಗ ನೀನು ಹಿಂಗೆ ತಲೆ ಕೆಡಿಸ್ಕೊಂಡು ಹಿಂಗೆ ಮಾತಾಡ್ತಾ ಸುಮ್ಮನೆ ಒಬ್ಬೊಬ್ಬಳೆ ಮಾತಾಡ್ತಾ ಕುಕ್ಕೊಂಡ್ರೆ.
ಅಯ್ಯೋ ಬೆಳಗ್ಗೆಯಿಂದ ಒಬ್ಬೊಬ್ಬಳೆ ಮಾತಾಡ್ತಾ ಕೂತ್ಕೊಂಡೈತೆ ಅಂಗಡಿ ಮುಂದೆ. ಬರೋರು ಈ ಅಮ್ಮ ಮಾತಾಡೋದು ನೋಡಿ ಅದೇ ಹೋಗ್ತಾ ಇದ್ದಾರೆ ರೇಣು ಅಂಕಲ್. ಇವಾಗ ನೋಡಿ ರೇವು ಅಂಕಲ್ ಇವ್ರಿಗೆ ಹೇಳಿ ಒಬ್ಬೊಬ್ಬರೇ ಮಾತಾಡಬೇಡ್ರಿ ಅಂತ. ಅಂಗಡಿ ಮುಂದೆ ಒಬ್ಬೊಬ್ಬರೇ ಮಾತಾಡ್ಕೊಂಡು ಕೂತ್ಕೊಂಡ್ರೆ ಯಾರೋ ಹುಚ್ಚಿ ಅಂತ ಹೇಳಿ ಅದೇ ಹೋಗ್ತಾರೆ. ಯಾರೋ ಒಬ್ರು ಬೆಳಗ್ಗೆ ಬಂದರು, ಇವರು ಆಂಟಿ ಮಾತಾಡೋದು ನೋಡ್ಬಿಟ್ಟು ಅದೇ ಹೋಗ್ಬಿಟ್ರು ಅಂಕಲ್. ಅದಕ್ಕೆ ಈ ಆಂಟಿಗೆ ಹೇಳಿ ಎಲ್ಲ ಇವಾಗ ನೋಡಿ ಪಾಪ ಅವ್ರು ಏನು ತಲೆ ಕೆಡಿಸ್ಕೊಳಾರ, ಏನು ತಲೆ ಕೆಡಿಸ್ಕೊಳ್ಳಲ್ಲ. ಆಂಟಿ ಇದೆಷ್ಟು ರೇಟ್ ಅಂತ ಕೇಳಿದ್ರು ಮಾತಾಡಲ್ಲ, ಸುಮ್ಮನೆ ಇರ್ತಾರೆ. ಏನೋ ಒಂಥರ ಮಂಕಾಗ್ಬಿಟ್ಟಿದ್ದಾರೆ ಇವ್ರಿಗೆ. ಫಸ್ಟ್ ಯಾವ್ದಾನ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ಬಿಟ್ಟು ಪೂಜೆ ಮಾಡಿಸಿ ಯಂತ್ರ ಹಾಕಿಸ್ಕೊಂಬನ್ನಿ, ಎಲ್ಲೋ ಎದುರುಕೊಂಡಿದ್ದಾರೆ ಅನ್ಸುತ್ತೆ ಪೈಲ್ವಾನ್ ಪಾಪಣ್ಣವ್ರು ಸತ್ತೋಗಿರೋದಕ್ಕೇನೆ.
ಹಂಗೆ ಮಾಡ್ಬೇಕು, ಯಾವ್ದಾನ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ಬೇಕು. ನೀನು ನೋಡ್ಕೇಳಮ್ಮ ಅಂಗಡಿನ, ನೋಡ್ಕೆ ಹಂಗ. ಹ್ಞೂ ನೀನು ಒಟ್ಟಿನಲ್ಲಿ ಚೆನ್ನಾಗಿ ನೋಡ್ಕೋಬೇಕಮ್ಮ, ನೀನು ಸಂಬಳ ಕೊಡ್ತೀವಿ ನೋಡ್ಕೊಂತಾರೆ ಹೇಳು. ನೀವು ದೇವಸ್ಥಾನಕ್ಕೆ ಹೋಗಿ ಬರ್ರಿ. ಹ್ಞೂ ಆ ಅಕ್ಕ ಅಂತೂ ಬೋಲ್ ತಲೆ ಕೆಡಿಸಿಬಿಟ್ಟೈತೆ ಹೋಗತ್ತ ದುಡ್ಡಿಂದ. ಮತ್ತು ಯಾರದೇ ಆಗಲಿ ದುಡ್ಡು ದುಡ್ಡು ಅಲ್ಲೇನಪ್ಪ, ಹದಿನೈದು ಲಕ್ಷ ದುಡ್ಡು ಅಂತಂದರೆ ಸುಮ್ಮನೆನಾ? ಹದಿನೈದು ಲಕ್ಷ ದುಡ್ಡು ಪಾಪ ಎಲ್ಲ ಕುಡಿಕೊಂಡಿದ್ರೆ ಏನಕಮ್ಮ, ಅವರು ಏನು ಪಾಪ ಯಾರಿಗೂ ಏನು ಮೋಸ ಮಾಡಿರೋದಲ್ಲ ಏನಲ್ಲ, ಪಾಪ ಕುಡಿಕೊಂಡಿರೋ ದುಡ್ಡು. ಅದಕ್ಕೆ ಹ್ಞೂ ಯಾರದೇ ಆಗಲಿ ಎಲ್ಲಾದರೂ ಹತ್ತು ರೂಪಾಯಿ ಕಳೆದೇ ಇದೀವಿ ಅಂತಂದರೆ ಬೇಜಾರಾಗುತ್ತಲ್ಲ, ಅದಕ್ಕೇ ಹ್ಞೂ ಬೇಜಾರು ಮಾಡ್ಕೊಂಡಿರೋದಕ್ಕೇ ಇವಾಗ ಎಷ್ಟು ಒಂಥರ ದುಡ್ಡಿಂದು ಅದೇ ಗೀಲಾದಂಗೆ ಆಗುತ್ತೆ. ಏನು ಮಾಡೋಕ್ಕಾಗುತ್ತೆ, ಎಲ್ಲಾದರೂ ಹತ್ತು ರೂಪಾಯಿ ಕಳೆದ್ರೆ ಎಷ್ಟು ಬೇಜಾರಾಗುತ್ತೆ ಹೇಳು ಮನಸ್ಸಿಗೆ. ಹಂಗೇನೆ ಹ್ಞೂ ದುಡ್ಡಿನ ಬೆಲೆ ದುಡ್ದಿರೋರಿಗೆ ಗೊತ್ತು ದುಡ್ಡಿನ ಬೆಲೆ. ಹ್ಞೂ ನಿಜವಾಗ್ಲೂ ದುಡ್ದಿಲ್ದವ್ರಿಗೆ ಗೊತ್ತಾಗೋದಿಲ್ಲ. ಅದಕ್ಕೆ ಪಾಪ ರೇಣುಕಮ್ಮ ಭಾಳ ಕಷ್ಟಪಟ್ಟು ದುಡ್ದಿತ್ತು, ಅದಕ್ಕೆ ಒಂಥರ ಬೇಜಾರಾಗ್ತದೆ ಆಗ್ತೈತೆ ಅದಕ್ಕೆ.
ನಾನು ಅಂಗಡಿ ನೋಡ್ಕೊಂತೀನಿ ಅಂಕಲ್, ರೇವಣ್ಣ ಅಂಕಲ್, ನೀವು ಫಸ್ಟ್ ಈ ರೇಣು ಆಂಟಿನ ಕರ್ಕೊಂಡು ಹೋಗಿ ಬನ್ನಿ ದೇವಸ್ಥಾನಕ್ಕೆ, ಸರಿ? ನಾನು ಅಂಗಡಿ ಎಲ್ಲ ನೋಡ್ಕೊಳ್ತೀನಿ. ನಾನೆಲ್ಲ ನಾನು ಯಾವುದು ಐಟಮ್ ನನಗೆ ಗೊತ್ತು ಈಗಾಗಲೇ ಎಲ್ಲ ನೀವು ಹೇಳಿದಿರಲ್ಲ, ನನಗೆ ಎಲ್ಲ ಗೊತ್ತು.
ಹೋಗತ್ತ ನಮ್ಮ ರೇಣುಕಮ್ಮ ನಾನು ನೋಡೋಕ್ಕಾಗ್ತಿಲ್ಲ ಇವಾಗ. ಹ್ಞೂ ಹೆಂಗಾಗ್ಬಿಟ್ಟವಳು ಅದನ್ನೇ ತಲೆ ಕೆಡಿಸ್ಕೊಂಡು ಹೆಂಗಿದ್ದಾಳೆ, ಯಾಕೂ ಹೆದ್ರಿಕೆಂತಿರ್ಲಿಲ್ಲ, ಯಾಕೂ ತಲೆ ಕೆಡಿಸ್ಕೊಂತಿರ್ಲಿಲ್ಲ. ಇವಾಗ ಇದನ್ನೇ ಒಂದು ತಲೆ ಕೆಡಿಸ್ಕೊಂಡು ಬೇಜಾರು ಮಾಡ್ಕೊಂಡವಳೆ. ಥೋ, ನನಗಂತೂ ನೋಡೋಕ್ಕಾಗಲ್ಲ ನಮ್ಮ ರೇಣುನ. ಹ್ಞೂ ಅವಳೇನು ಇದು ಮಾಡ್ತಿರ್ಲಿಲ್ಲಪ್ಪ, ಇದೊಳ್ಳೆ ಸವಾಸ ಆತು, ದುಡ್ಡು ಹೋದ್ರೂ ಹೋಗುತ್ತೆ, ಇವಳು ಚೆನ್ನಾಗಾದ್ರೆ ಸಾಕಪ್ಪ ನನಗೆ. ಅಂಗಡಿನೇ ಚೆನ್ನಾಗಿ ಮಾಡ್ಕೊಂಡು ಅಂಗಡಿ ಇಕ್ಕಿದ್ದೀವಿ, ಅಂಗಡಿನೇ ಮಾಡ್ಕೊಂಡು ಹೋಗ್ತೀವಿ.
ಮುಂದಿನ ತಿಂಗಳು ಕೊಡ್ತೀನಿ ಅಂತ ಹೇಳೇನು ಪಾಪಣ್ಣಯ್ಯ. ಹ್ಞೂ ಜನವರಿ ಮೂವತ್ತು ಕೊಡ್ತಾನೆ ಮುಂದಿನ ತಿಂಗಳು ಬಡ್ಡಿನ. ಹೋದ ತಿಂಗಳ ಕೊಟ್ಟ ನಿಮಗೆ ಕೊಡ್ತಾನೆ ಹಂಗ. ಹ್ಞೂ ಅದೊಂದು ತಿರುಗಿ ಕುಡಿಕಿ ತಿರುಗಿ ಕೊಡು, ಎರಡು ಲಕ್ಷ ತಿರುಗಿ ಕೊಡ್ತಾನೆ ಪಾಪಣ್ಣಯ್ಯ.
ನೋಡಿ ಸೋಮೇಶಣ್ಣ, ಅದೇ ತಲೆ ಕೆಡಿಸ್ಕೊಂಡು. ಹ್ಞೂ ಸರಿ ಆಯ್ತು ಹೇಳಮ್ಮ, ಕೊಡೋಕ್ಕಾಗುತ್ತೆ. ಹದಿನೇಳು ಲಕ್ಷ ಕುಡ್ಕೊಂಡು ಹದಿನೇಳು ಲಕ್ಷ ಆಗುತ್ತೆ, ಕೊಡೋಕ್ಕಾಗುತ್ತೆ ಹೇಳಿ ಪಾಪಣ್ಣ. ಈಗ ಹದಿನೇಳು ಲಕ್ಷದ್ದು ಬಡ್ಡಿ ಕೊಡ್ತಾನೆ. ಹ್ಞೂ ಬಾ ದೇವಸ್ಥಾನಕ್ಕೆ ಹೋಗಿ ಬರೋಣ ಬಾ.
ಹ್ಞೂ ಮತ್ತೆ ಇನ್ನೂ ಎರಡೆರಡು ಲಕ್ಷ ಕುಡ್ಕಿ ಇಪ್ಪತ್ತು ಲಕ್ಷ ಆಗತಕ್ಕ ಕೊಡೋಣ. ಇಪ್ಪತ್ತು ಲಕ್ಷದ ಪಾಪಣ್ಣಯ್ಯ ಬಡ್ಡಿ ಕೊಟ್ಟೆ ಕೊಡ್ತಾನೆ. ಭಾಳ ಒಳ್ಳೆ ಮನುಷ್ಯ, ನಂಬಬೇಕು ಮನುಷ್ಯರನ್ನ, ಸಾಧಾರಣ ಮನುಷ್ಯ. ಹ್ಞೂ ನಿನಗೆ ಗೊತ್ತಾಗಲ್ಲ. ಹ್ಞೂ ಬೇಡ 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 ಅಂತೀಯ. ಇಷ್ಟು ದಿನ ಬಡ್ಡೆಗೆ ಜೀವನ ಮಾಡಿದ್ದೀವಿ, ಮೂರು ಲಕ್ಷ ಇದ್ದಿದ್ದ ಹದಿನೈದು ಲಕ್ಷ ಹೆಂಗೆ ಮಾಡಿದ್ನಾಳ ನಾನು? ಪಾಪಣ್ಣ ಬುಕ್ ಕೊಟ್ಟಿರೋ ಬಡ್ಡಿ ದುಡ್ಡನಾಗೆ ಮತ್ತೆ ಮಾಡಿರೋದು. ಹ್ಞೂ ನಿನಗೆ ಗೊತ್ತಿಲ್ಲ ನಿನಗೆ.
ಅಯ್ಯೋ ಪಾಪ, ಥೋ ಹೋಗತ್ತ. ಹ್ಞೂ ಬೋಲು ತಲೆ ಕೆಡಿಸ್ಕೊಂಡೈತಿ ರೇಣುಕಕ್ಕಯ್ಯೋ ಏನೋ, ಥೋ ಹೋಗತ್ತ. ಅಲ್ಲ ಇವಾಗ ನೋಡಿ ಹೆಂಗೆ ತಲೆ ಕೆಡಿಸ್ಕೊಂಡು ಹೆಂಗೆ ಮಾತಾಡ್ತೈತಿ. ಸರಿ ಆಯ್ತಮ್ಮ, ಕೊಡೋಕ್ಕಾಗುತ್ತೆ. ಹ್ಞೂ ಇನ್ನು ಎರಡೆರಡು ಲಕ್ಷ ಕುಡ್ಕಿ ಇಪ್ಪತ್ತೈದು ಲಕ್ಷ ಆಗತ್ತಕ್ಕ, ಏನೋ ಐವತ್ತು ಲಕ್ಷ ಆಗತ್ತಕ್ಕ ಕೊಡೋಣ. ಹ್ಞೂ ಕೊಡೋಣ, ಎದ್ದ ಐವತ್ತು ಲಕ್ಷ ತಕನ ಕೊಡೋಣ, ಐವತ್ತು ಲಕ್ಷಕ್ಕೆ ಬಡ್ಡಿ ಕೊಡ್ತಾನೆ ಪಾಪಣ್ಣ. ಅಲ್ಲ ಈ ರೇಣುಕಕ್ಕಯ್ಯ ಪೈಲ್ವಾನ್ ಪಾಪಣ್ಣಗೆ ದುಡ್ಡು ಕೊಟ್ಟು ಅದನ್ನೇ ತಲೆ ಕೆಡಿಸ್ಕೊಂಡು ಇವಾಗ ಒಂಥರ ಅದನ್ನೇ ತಲೆ ಕೆಡಿಸ್ಕೊಂಡು ಒಂಥರ ಏನೇನೋ ಮೆಂಟ್ಲಾಡ್ದಂಗೆ ಆಡ್ತೈತಿ, ತಲೆ ಕೆಡಿಸ್ಕೊಬಿಟ್ಟೈತಿ. ಹ್ಞೂ ಹನ್ನೆರಡು ಲಕ್ಷ ದುಡ್ಡು ಹೋಯ್ತು, ಹದಿನೈದು ಲಕ್ಷ ಅಂತ ಹೇಳಿ ಹದಿನೈದು ಲಕ್ಷ ದುಡ್ಡು ಕೊಟ್ಟಿತ್ತು, ಅದಕ್ಕೇನೆ ಇನ್ನು ಎರಡೆರಡು ಲಕ್ಷ ಇನ್ನು ಎರಡೆರಡು ಲಕ್ಷ ಕುಡಿಕೊಂಡು ತಿರುಗಿ ಕೊಡೋಣ ತಿರುಗಿ ಕೊಡೋಣ ಅಂತ ಆಸೆ ಬಂದ್ಬಿಟ್ಟೈತಿ. ಹ್ಞೂ ಅದನ್ನೇ ತಲೆ ಕೆಡಿಸ್ಕೊಂಡೈತಿ ಪಾಪ. ಅಂಗಡಿ ಮುಂದೆ ಕುಕ್ಕೊಂಡು ಅದನ್ನೇ ಮಾತಾಡ್ತೈತಿ. ಅಂಗಡಿಗೆ ಬಂದರೆಲ್ಲ ಯಾಕೆ ಎಮ್ಮ ಒಬ್ಬೊಬ್ಬಳೆ ಮಾತಾಡ್ತಾಳೆ, ಯಾರು ಹುಚ್ಚಿ ಅಂತ ಅದೇ ಹೋಗ್ತಾ ಇದ್ದಾರೆ. ಈ ಅಮ್ಮ ಏನು ಮಾಡ್ತಾಳೋ, ಏಳು ಏಳು ಅಂಗಡಿ ಬಂದಿರೋಳು ಏಳು ಎಲ್ಲನ ಇವಳು ಬೇರೆ ಹಿಂಗಾಗೈತೆ, ಇವಳು ಬಂದಿರೋ ಸಮಯಕ್ಕೆ ಹಿಂಗಾಗೈತೆ, ಏಳು ಅಂಗಡಿ ಏನು ಗುಡಿಸಿ ಬಂದು ಆ ಥರ ಮಾಡ್ತಾಳೋ ಏನೋ ಗೊತ್ತಿಲ್ಲ. ಅದಕ್ಕೆ ಮತ್ತೆ ಅನ್ಯಾಯ ಇದು ಮಾತ್ರ ಯಾವುದೇ ಕಾರಣಕ್ಕೂ ಉಳಿಯಲ್ಲ ಅಂತ ಹೇಳೋದು. ಅವಳು ಏನು ಅಂದ್ಕೊಂಡಿದ್ದಾಳೆ, ಯಮ್ಮ ಮೂರು ಲಕ್ಷ ದುಡ್ಡಿದ್ದ ಎಮ್ಮ ಎಮ್ಮ ಅಣ್ಣನ ತೆಗೆ ದುಡ್ಡು ಇಸ್ಕೊಂಡು ಇಸ್ಕೊಂಡು ಬಡ್ಡಿ ದುಡ್ಡು ತಿರ್ಗಾ ಎರಡು ಲಕ್ಷ ಕುಡ್ಕಿ ಆ ಅಣ್ಣಗೆ ಇಸ್ಕೊಂಬದು ಕೊಡೋದು ಇಸ್ಕೊಂಬದು ಕೊಡೋದು ಹಿಂಗೆ ಆಗಿರೋದು. ಹ್ಞೂ ಇವ್ರದ್ದು ಹೋಗಿರೋದು ಮೂರು ಲಕ್ಷ ದುಡ್ಡು ಅಷ್ಟೇ. ಹ್ಞೂ ನಿಯತ್ತಾಗಿ ಕೊಟ್ಟಿರೋ ದುಡ್ಡು ಬಡ್ಡಿ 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 ಅಂತೇಳಿ ಅಷ್ಟು ಲಕ್ಷ ಕಾಸೇ ಬಿದ್ದಿರೋದು. ಅದಕ್ಕೆ ಮತ್ತೆ ನಿಯತ್ತಾಗಿರೋದು ಮಾತ್ರ ಉಳಿತೈತೆ. ಯಾವುದೇ ಕಾರಣಕ್ಕೂ ಒಬ್ರು ನೊಂದ್ಕೊಂಡಿರೋದು, ಒಬ್ರಿಗೆ ಅನ್ಯಾಯಕ್ಕೆ ತಗೊಂಡಿರೋದು ಯಾವುದೇ ಕಾರಣಕ್ಕೂ ಉಳಿಯೋದಿಲ್ಲ ಅನ್ನೋದಕ್ಕೆ ನೋಡಿ ಇದೇ ಸಾಕ್ಷಿ. ಹ್ಞೂ ಎಷ್ಟನ ಆಸ್ ಆಸೆ ಬೀಳಬಾರ್ದು ಮನುಷ್ಯ. ಆಸೆ ಇರಬೇಕು ಆದರೆ ಇಷ್ಟೊಂದು ಅತಿ ಆಸೆ ಇರಬಾರ್ದು. ನೋಡ್ತಾ ಇರಿ ಏನೇನು ಆಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರಿಗೆ ಧನ್ಯವಾದಗಳು.